Hello, hi and welcome back to my channel. So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ತಿಂಡಿನ. ಏನೇನು ಮಾಡ್ತೀನಿ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯೂಶ್ವಲಿ ಟೊಮೊಟೊ ಗೊಜ್ಜು ಅಂದರೆ ಸೋಮುಗೆ ತುಂಬ ಇಷ್ಟ. ಸೊ ಟೊಮೊಟೊ ಗೊಜ್ಜು ಮತ್ತು ಚಪಾತಿನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಟೊಮೊಟೊ ಗೊಜ್ಜು ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಬಂದೇ ಬರುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ ಟೊಮೆಟೊ. ಅದ್ರ ಜೊತೆ ಒಂದು ಸ್ವಲ್ಪ ಖಾರದ ಪುಡಿ, ಏನೇನು ಬೇಕು ಸ್ಪೈಸಸ್ ನಿಮ್ಗೆ ಹಾಕ್ಕೋಬೋದು. ಅಷ್ಟೇ ಸಿಂಪಲಾಗಿ ನಾವು ಮಾಡೋದು ಟೊಮೆಟೊ ಗೊಜ್ಜು ಅಂದರೆ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡು ಅದನ್ನು ನಾನು ಕುಕ್ಕರಲ್ಲೇ ಕೂಗ್ಸ್ಕೊಂಬಿಡ್ತೀನಿ. ಒಂದೆರಡು ಮೂರು ವಿಷಲ್ ಹೊಡೆಸ್ಬಿಟ್ರೆ ಫುಲ್ಲು ಸಖತ್ತಾಗಿ ನುಣ್ಣಗಾಗ್ಬಿಡುತ್ತೆ. ನಾನು ಆ ಥರ ಮಾಡ್ಕೋತೀನಿ. ಇಲ್ಲಾಂದರೆ ಸಿಂಪಲಾಗಿ ಬಾಣಲಿನಲ್ಲೂ ಮಾಡ್ಕೋಬೋದು. ಕುಕ್ಕರಲ್ಲಿ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ನನಗನ್ಸುತ್ತೆ ಪರ್ಸ್ನಲಿ. ಅಷ್ಟೇ ನೋಡಿ, ಇವಾಗ ಟೊಮೆಟೊ ಗೊಜ್ಜು ಆಗ್ತಾಯಿದೆ. ಬೆಸ್ಟ್ ಕಾಂಬಿನೇಷನ್ನು. ಸೋಮು ಅಂತೂ ಕೇಳ್ತಾನೆ ಇರ್ತಾರೆ, ಅವ್ರಿಗೆ ದಿನಾ ಟೊಮೆಟೊ ಗೊಜ್ಜು ಕೊಟ್ರು ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಯಾವಾಗ ನೋಡಿದ್ರು ಟೊಮೆಟೊ ಗೊಜ್ಜು ಟೊಮೆಟೊ ಗೊಜ್ಜು ಅಂತಾರೆ. ತುಂಬ ಇಷ್ಟ ಅವ್ರಿಗೆ ಟೊಮೆಟೊ ಗೊಜ್ಜು ಅಂದರೆ. ನಾನು ಅಷ್ಟು ತಿನ್ನಲ್ಲ, ಅಷ್ಟೊಂದು ಇಷ್ಟಪಡಲ್ಲ ಟೊಮೊಟೊ ಗೊಜ್ಜು. ಯಾವಾಗೋ ಅಪರೂಪಕ್ಕೆ ಒಂದು ಸರಿ ಇಷ್ಟಪಡ್ತೀನಿ ಚಪಾತಿಗೆ ಅಷ್ಟೇ. ಅಷ್ಟೊಂದೇನು ನನಗೆ ಇಷ್ಟ ಆಗಲ್ಲ, ಅವ್ರಿಗೋಸ್ಕರ ಮಾಡ್ತೀನಿ. ಅವ್ರು ಕೇಳಿದಾಗೆಲ್ಲ ಮಾಡಿಕೊಡ್ತೀನಿ ಅಷ್ಟೇ. ಅಮ್ಮ ಇದ್ದಾಗ ಅಮ್ಮನೂ ಮಾಡಿಕೊಡೋರು. ಮನೆ ಅಂತೂ ಬೆಳಗ್ಗೆ ಟೈಮು ಪಿನ್ ಡ್ರಾಪ್ ಸೈಲೆಂಟಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ಮುಂಚೆಯಿಂದನೂ ಹಂಗೆ ಅಭ್ಯಾಸ ಆಗಿದೆ. ಏನೋ ಟಿ ವಿ ಹಾಕ್ಕೊಂಡು ನೋಡೋದು ಬೆಳ ಬೆಳಗ್ಗೆ, ಅದೆಲ್ಲ ನನಗೆ ಪರ್ಸ್ನಲಿ ನನಗೇನು ಅಷ್ಟು ಅಭ್ಯಾಸ ಇಲ್ಲ.
ನಮ್ಮ ಅಮ್ಮ ಇದ್ದಾಗ ಮಹರ್ಷಿ ವಾಣಿ, ಮಹರ್ಷಿ ದರ್ಶನ ಅದನ್ನೆಲ್ಲ ನಮ್ಮಮ್ಮ ನೋಡೋರು ಅಷ್ಟೇ. ಟಿ ವಿ ಅಭ್ಯಾಸ ಬೆಳಗ್ಗೆ ಟೈಮು ಸ್ಪೆಷಲಿ ನನಗಂತೂ ಇಲ್ಲ. ಒಬ್ಬೊಬ್ರಿಗೆ ಒಂದೊಂದು ಹ್ಯಾಬಿಟ್ ಇರುತ್ತೆ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಟಿ ವಿಯಲ್ಲಿ ಜೋರಾಗಿ ಸಾಂಗ್ ಹಾಕ್ಕೊಂಡು ಕೇಳೋದು, ಒಬ್ಬೊಬ್ಬರಿಗೆ ಇದು ಮಹರ್ಷಿ ವಾಣಿ ಭವಿಷ್ಯ ನೋಡೋದು, ಒಬ್ಬೊಬ್ರಿಗೆ ವಾರ್ತೆ ನೋಡೋದು, ಒಬ್ಬೊಬ್ರಿಗೆ ಒಂದೊಂದು ಹ್ಯಾಬಿಟ್ಟು. ಸೊ ನನಗೇನು ನೋಡದೇ ಇರೋದು ಹ್ಯಾಬಿಟ್ ಅಷ್ಟೇ, ಇನ್ನೇನಿಲ್ಲ. ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಅದಾದಮೇಲೆ ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಆ್ಯಸ್ ಯೂಶ್ವಲ್ ನಾನು, ಪಾಪು ಮತ್ತು ಪ್ರಿಯಾ ಎಲ್ಲ ವಾಕಿಂಗಿಗೆ ಹೋಗಿದ್ವಿ. ಪ್ರಿಯಾಂಗ್ ಇವಾಗ ಹಾಲಿಡೇ ಇದೆಯಲ್ವಾ, ಅವಳಿಗೆ ನಮ್ಮ ಪಾಪು ಜೊತೆಗೆ ಆಟ ಆಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ತಶು ತಶು ಅಂತ ತುಂಬ ಮುದ್ದು ಮಾಡ್ತಾಳೆ ಅವಳನ್ನ. ಹಾಗಾಗಿ ಇವಾಗ ರಜಾ ಇದೆ ಅಂತ ಬಂದಿದ್ದಾಳೆ, ಮತ್ತೆ ಹಾಸ್ಟೆಲ್ಗೆ ಹೋಗ್ಬಿಡ್ತಾಳೆ ಅವಳು. ಹಾಗೆ ನೋಡ್ತಾ ನೋಡ್ತಾ ಬಂತು ನೋಡಿ ಮಳೆ.
ಹ್ಞೂ ಮಳೆ.
ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು ಮಳೆ ಮಾತ್ರ ನಮ್ಮೂರಲ್ಲಿ.
ನಾನು ಅಪ್ಪ ಕೋಡು ಏನೋ ಸಬ್ಮಿಟ್ ಮಾಡಕ್ ಸಬ್ಮಿಟ್ ಮಾಡಿ ಹೋಲ್ದ ಅನ್ಕೋತಲ್ಲ ಅದಕ್ಕೆ ನೋಡೋಣ ಅಂತ ಮಳೆನ.
ಯಾಕೆ? ಹ್ಞೂ ಮುರಿಯಲ್ಲ ಬಿಡ್ರಿ, ಏನಾಗಲ್ಲ.
ಏನ್
ಹ್ಞೂ ಹ್ಞೂ
ಒಂದ್ಸಲಿ ಜ್ಞಾಪಕ ಇದೆಯಾ? ಆ ಇದು ಆ ಏನ್ ಅದೇನೋ ಮರ ಇತ್ತಲ್ಲ,
ಆನೆಕಲ್ ಮಳೆ ಬೀಳುತ್ತೇನಪ್ಪ.
ಆನೆಕಲ್ಲ ಆವಿಕಲ್ಲ?
ಆನೆಕಲ್ಲು ಆನೆಕಲ್ಲು ನೀವೇನಂತೀರ? ಆನೆಕಲ್ಲು ಆನೆಕಲ್ಲೇ ಹೇಳೋದು.
ನಾನ್ ಯಾಕೆ ಆವಿಕಲ್ಲ ಅಂತ ಇದ್ದೀರ? ಆವಿ ಆಗೋಗುತ್ತೆ ಅಂತ ಆವಿಕಲ್ಲ.
ಆಹಾ,
ಏ ಅದೇನ್ ಇರುತ್ತಾ? ಅದ ಐಸ್ಗೆ ಐಸಲ್ಲ.
ಬಟ್ ಆನೆಕಲ್ಲು ಅಂತಾನೆ ಹೇಳೋದನ್ನ.
ಮಳೆ ಬಂತು. ಅಯ್ಯೋ ಫೋನ್ ಏ ಹಿಡ್ಕೊಳೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹ್ಞೂ ಹುಷಾರು. ಹಾಂ ಹೋಗುತ್ತೆ. ಓ ಮಳೆ ಎಲ್ಲ ತೋರಿಸಿ ಸಕಲ ಬರ್ತಾ ಮಳೆ.
ಮಿಂಚು. ಹ್ಞೂ ಅಲ್ಲಿ ಮಿಂಚು ಹೊಡಿ. ಓಹೋ ದೀಪ, ಮೀಟರ್ ಬೋರ್ಡ್ ಕ್ಲೋಸ್ ಮಾಡ್ಬೇಕು. ಅವ್ರಿಗೆ ಗೊತ್ತಾಯ್ತಿಲ್ಲ.
ಅಯ್ಯೋಯಪ್ಪ, ಬುಡ್ಕೋತ ಬರ್ತಾನೆ ಬರಪ್ಪ. ಕೈ ಮುಕ್ಕೊಳ್ಳಪ್ಪ ಮಳೆರಾಯಂಗ್ ಕೈ ಮುಗಿ, ಕೈ ಹೆಂಗ್ ಮುಗಿತ್ಯ ಮುಗಿ ಮಳೆರಾಯಂಗೆ. ಕೈ ಮುಗಿ ಮಳೆರಾಯಂಗೆ. ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ ಮಳೆರಾಯಂಗೆ. ಹ್ಮ್ ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಕೊ ಚಿನ್ನು. ಆ ಹಂಗಲ್ಲ, ಮಳೆರಾಯಂಗ್ ಹಿಂಗೆ ಹಿಂಗೆ ನಮಸ್ಕಾರ ಮಾಡ್ಕೊ. ಹಾ ಹಿಂಗೆ. ಬೆನ್ನಿಗೆಲ್ಲ ಬೀಳ್ತೈತೆ ಚಿನ್ನು.
ಈ ಥರ ಮಳೆ ಏನಾದರೂ ಬಂದಾಗ ನಾನು ಸುಮ್ಮನೆ ತುಂಬ ಖುಷಿ ಪಡ್ತಾ ಇರ್ತೀನಲ್ಲ, ಅವಾಗ ಸೋಮು ಒಂದು ಮಾತು ಕೇಳ್ತಾರೆ, ಹೊರಗೆ ಕರ್ಕೊಂಡು ಹೋಗ್ಲಾ, ಒಂದು ರೈಡ್ ಹೋಗಿ ಬರೋಣ ಅಂತ ಹೇಳ್ತಾರೆ. ನಾನಂತೂ ಅವಾಗ ಫುಲ್ ಜಿಂಕೆ ಥರ ಕುಣ್ಕೊಂಡು ಕುಣ್ಕೊಂಡು ಹೋಗಿ ಕಾರಲ್ಲಿ ಕುತ್ಕೊಂಡ್ಬಿಡ್ತೀನಿ, because ನಂಗೆ ತುಂಬ ಇಷ್ಟ.
ಆ ಥರ ಏನಾಗಲ್ಲ. ವಾವ್,
ಹೆಂಗ್ ಹಿಂಗ್ ಹೋಗ್ತೀಯಾ? ಹೆಂಗ್ ಹೋಗ್ಲಿ? ಹಿಂಗ್ ಕರ್ಕೊಂಡ್ ಹೋಗ್ಲಾ?
ಹೆಂಗೆ ಹಂಗ ಬೇಡ, ಹೆಂಗೆ ಹೋಗೋಣ ಬನ್ನಿ. ಆ ರೋಡಿಂದ ತಾನೆ?
ಹಾ,
ಈ ರೋಡಲ್ಲಿ ಆಗುತ್ತಾ?
ಆಗಲ್ಲ ಅಂತೀಯಾ?
ಆಗುತ್ತೆ, ಕೊಚ್ಚ ಆಗುತ್ತೇನೋ? ಆಗುತ್ತೆ ನಡೀರಿ. ಈ ರೋಡ್ ನೋಡ್ ಬಜೀತಿ ಅಪ್ಪ, ಸದ್ಯ ನಮ್ ರೋಡ್ ಈ ಪರಿಸ್ಥಿತಿ ಬರ್ಲಿಲ್ಲ.
ಇಲ್ಲ, ಹೌದು.
ವಾವ್, ಕಾಣಿಸ್ತಾನೆ ಇಲ್ಲ.
ಲೈಟ್ ಯಾವ್ದು ಮಾಡಿ ಗ್ರೀನ್ ಆಗ್ಬಿಟ್ಟೈತೆ ನೋಡು ಬಂದು.
ಆ
ಸಕ್ಕತ್ತಾಗಿದೆ.
ಅಲ್ಲ ಹೆಂಗಿದೆ ನೋಡು, ನೋಡ್ತಿದ್ಯಾ ಪ್ರಿಯಾ?
ಹ್ಮ್
ಎಷ್ಟ್ ಚೆನ್ನಾಗಿದೆ ಅಲ್ಲ? ಈ ಪಾರ್ಕಿಗೆ ಹತ್ತು ರೂಪಾಯಿ ಕೊಟ್ಟು ಬರ್ಬೇಕಂತೆ ನೋಡಪ್ಪ.
ಇಪ್ಪತ್ತು ರೂಪಾಯಿನ ಕೊಟ್ಬಿಡು.
ಹಾ, ಏಂತಕ್ಕೆ? ಈಗ ಜೋರಾಗಿ ಮಳೆ ಬರ್ತಾ ಇದೆ. ನಾವೆಲ್ಲ ಸುಮ್ನೆ ಏನಾದ್ರು ಬಿಸಿ ಬಿಸಿಯಾಗಿ ಬೋಂಡ ಅದೇನಾದ್ರು ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು, ಪ್ರಿಯಾ ಮತ್ತೆ ಪಾಪು ಮತ್ತೆ ಸೋಮು ಎಲ್ಲ ಬಂದಿದೀವಿ. ಸೊ ಸಖತ್ ಖುಷಿ ಆಗ್ತಿದೆ ನನ್ಗಂತೂ. ಈ ಈ ಇದು ರೈನಿ ಸೀಸನ್ ಸ್ಟಾರ್ಟ್ ಆದ್ರೆ ನಾನು ಯಾವಾಗ್ಲೂ ಸೋಮು ಕೇಳ್ತಿದ್ದೆ, ಮಳೆ ಬಂದಾಗ ಹೊರಗೆ ಹೋಗೋಣ, ಮಳೆ ಬಂದಾಗ ಹೊರಗೆ ಹೋಗೋಣ ಅಂತ. ನಂಗೆ ಅಷ್ಟು ಇಷ್ಟ. ಸೊ ಇವಾಗೂ ಅಷ್ಟೇ ಜೋರಾಗಿ ಮಳೆ ಬರ್ತಾ ಇತ್ತು, ಫುಲ್ ನೆಂದು ನೋಡಿ ನೆನ್ಕೊಂಡ್ ನೆನ್ಕೊಂಡೇ ಬಂದ್ವಿ. ಡೋರ್ ಡೋರ್ ಕ್ಲೋಸ್ ಮಾಡೋಷ್ಟ್ರಲ್ಲಿ ನೆಂದೋದ್ವಿ ಫುಲ್ಲು. ಅದಕ್ಕೆ ಇಲ್ಲಿ ತುರಾಳಿ ಫಾರೆಸ್ಟ್ ಹತ್ರ ಬಂದಿದೀವಿ. ಸಖತ್ ಚೆನ್ನಾಗಿರತ್ತೆ ಮಾತ್ರ, ಇಲ್ಲಿ ವ್ಯೂ ನೋಡೋಕ್ ತುಂಬಾ ಚೆನ್ನಾಗಿರುತ್ತೆ. ಇನ್ನ ಚಿಗುರ್ಬೇಕು ಮರಗಳೆಲ್ಲ. ಇವಾಗ ಎಲ್ಲ ಸಮ್ಮರ್ ಗೊತ್ತಲ್ಲ ನಿಮ್ಗೆ ಹೆಂಗಿತ್ತು ಅಂತ ಈ ಸಲ. ಬಟ್ ಇವಾಗ ಮತ್ತೆ ಚಿಗುರತ್ತೆ, ಚೆನ್ನಾಗಿರುತ್ತೆ ಅವಾಗ ನೋಡೋದಕ್ಕೆ ಅಂತ ಅನ್ಸುತ್ತೆ. ಇಲ್ಲಿ ಬಂದಿದೀವಿ, ಗೋಬಿ ಮಂಚೂರಿ ಆ ಥರದ್ದು ಏನಾದ್ರು ತಿನ್ಕೊಂಡು ಹೋಗೋಣ ಅಥವಾ ಬೋಂಡ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಹೆಂಗ ಅನ್ಸ್ತಿದೆ ಸೋಮು, ಎಷ್ಟು ಜೋರ್ ಮಳೆ ಅಲ್ಲ?
ಸಕ್ಕತ್ತಾಗಿದೆ. ಎಷ್ಟೊಂದ್ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ.
ಹೌದೌದು, ಹಿಂಗೆಲ್ಲೂ ಹೊರಗೆ ಹೋಗಿರ್ಲಿಲ್ಲ ನಾವಂತೂ, ಲಿಟ್ರಲಿ ಎಲ್ಲೂ ಹೋಗೇ ಇರ್ಲಿಲ್ಲ. ಈ ತರ ಮಳೆ ಬಂದಾಗ ಅಂತೂ ಹೋಗೇ ಇರ್ಲಿಲ್ಲ. ನಮ್ದದು ಈ ರೈನಿ ಸೀಸನ್ ಅಲ್ಲಿ ಅದೊಂದು ನಂದು ಮೇಜರ್ ಎಕ್ಸ್ಪೆಕ್ಟೇಷನ್ನು, ಕಾರಲ್ಲಿ ಈ ತರ ಸನ್ರೂಫ್ ಫುಲ್ ಓಪನ್ ಮಾಡ್ಕೊಂಡು ಹೋಗ್ಬೇಕು ಎಲ್ಲ ಕಡೆ ಅಂತ ಹೇಳ್ಬಿಟ್ಟು. I mean ಒಂದು ಒಂದ್ ಡ್ರೈವ್ ಹೋಗ್ಬೇಕು ಅಂತ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತು ಪ್ರಿಯಾನು ಎಕ್ಸ್ಪೀರಿಯನ್ಸ್ ಮಾಡ್ತಾಳೆ. ಹೆಂಗನ್ಸುತ್ತೆ ಪ್ರಿಯಾ?
ಚೆನ್ನಾಗ್ ಅನ್ಸ್ತಿದೆ ಅಕ್ಕ.
ಸಖತ್ತಾಗಿದೆ.
ಸದ್ಯಕ್ಕೆ ಏನು ಕಾಣಿಸ್ತಿಲ್ಲ, ನೋಡೋಣ ಏನಾದ್ರು ತಿನ್ನೋಕ್ಕಿದ್ಯಾ ಅಂತ.
ಬಾ, ಹಂಗೆ ಹೋಗಿ ಯೂ ಟರ್ನ್ ತಗೊಂಡಿಲ್ಲಿ ಬರೋಣ.
ಹಾಂ,
ಅದಾದಮೇಲೆ ದ್ವಾರಕಾ ಹೋಟೆಲ್ ಹತ್ರ ಸಕ್ಕತ್ತಾಗಿರೋ ಮಸಾಲೆ ಪೂರಿ ಮತ್ತು ಒಂದು ಚಿಲ್ಲಿ ಗೋಬಿನ ತೊಗೊಂಡ್ವಿ. ತೊಗೊಂಡು ಬಿಸಿ ಬಿಸಿ ಆ ಮಳೆಗೂ ಅದಕ್ಕೂ ಆ ವೈಬ್ ಹೆಂಗಿರತ್ತೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಹೆಂಗಿರತ್ತೆ ಬಿಸಿ ಬಿಸಿಯಾಗಿ ನೀವೇನಾದ್ರು ತಿಂತಾಯಿದ್ರೆ ಜೋರಾಗಿ ಮಳೆ ಬರುವಾಗ. ಅಲ್ಲಿಂದ ಹಾಗೆ ಬರ್ತಾ ಪಕ್ಕದಲ್ಲೇ ಒಂದು ಹಳ್ಳಿ ತೋಟ ತರಕಾರಿ ಅಂಗಡಿ ಇತ್ತು, ಅಲ್ಲೇ ಮನೆಗೆ ಬೇಕಾಗಿದ್ದ ಎಲ್ಲ ತರಕಾರಿನೂ ತೊಗೊಂಡು ಬಂದೆ. ಅರೌಂಡು ತ್ರೀ ಫಾರ್ಟಿ ರುಪೀಸ್ ಏನೋ ಆಯಿತು. ನನಗನ್ಸುತ್ತೆ ತರಕಾರಿಗಳು ಎಷ್ಟು ಕಾಸ್ಟ್ಲಿ ಆಗುತ್ತೆ ಒಂದೊಂದು ಟೈಮ್ ಅಂತ ಹೇಳಿದ್ರೆ ದಿನಾ ಚಿಕನ್ ಮಟನ್ ಆರಾಮಾಗಿ ತಿನ್ಬೋದು, ಅಷ್ಟು ಕಾಸ್ಟ್ಲಿ ಇರುತ್ತೆ. ಯಪ್ಪ ನಿಜವೂ ಒಂದು ವಾರಕ್ಕೊಂದ್ಸರಿ ಒಂದು ವಾರಕ್ಕೊಂದ್ಸರಿ ಫಿಲ್ ಮಾಡಿ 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 ತರಕಾರಿದೇ ಜಾಸ್ತಿ ಅಮೌಂಟ್ ಹೋಗುತ್ತೆ ನಾವು ಮನೆ ಖರ್ಚಲ್ಲಿ ಅಂತ ಅನಿಸುತ್ತೆ. ಲೈಕ್ ನಿಮ್ಗೇನು ಅನಿಸುತ್ತೆ ನನಗೆ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ. ಯಾವುದನ್ನು ಕಾಂಪ್ರಮೈಸು ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲದನ್ನು ತಿಂತೀವಿ ತರಕಾರಿ ಅಂದಮೇಲೆ. ಈ ತರಕಾರಿ ತಿನ್ನಲ್ವಲ್ಲ, ಎಲ್ಲ ಎತ್ತು ಸೈಡಿಗೆ ಇಡ್ತಾರಲ್ಲ, ಅವ್ರದ್ದೇ ಬೆಸ್ಟ್ ಅಂತ ಅನಿಸುತ್ತೆ ಒಂದೊಂದು ಸಲ. ಬಟ್ ತರಕಾರಿ ತಿನ್ನೋದ್ರಿಂದ ಅಷ್ಟೇ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಎಲ್ಲ ತರಕಾರಿಗಳನ್ನೂ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ನಾನು ಫಸ್ಟ್ ಎಲ್ಲದನ್ನು ತೆಗೆದಿಡ್ತಾ ಇದ್ದೀನಿ. ಕವರ್ಗಳು ಎಲ್ಲ ಕಡೆ ಕವರ್ ನೋಡಿ ನೋಡಿ ನನಗಂತೂ ಇಷ್ಟನೇ ಆಗಲ್ಲ ಕವರ್ಗಳು. ನಮ್ಮ ಮನೆ ಸೋಮು ಇಸ್ಕೊಳ್ಳೋದೇ ಇಲ್ಲ, ನಮ್ಮ ಮನೆಯಿಂದನೇ ಬ್ಯಾಗ್ ತೊಗೊಂಡು ಹೋಗ್ಬಿಡ್ತೀವಿ ನಾವು. ಅಲ್ಲಿಗೆ ಎಮರ್ಜೆನ್ಸಿ ಹೋಗಿದ್ರಿಂದ ಅವ್ರು ಕೊಟ್ಟಿದ್ದ ಬ್ಯಾಗ್ ತೊಗೊಂಬಂದ್ವಿ. ಎಲ್ಲ ತೆಗ್ದು ಬಿಸಾಕ್ಬಿಡ್ತೀನಿ ಲಾಸ್ಟಿಗೆ ನಾನು. ಆ ಥರ ಕವರ್ಗಳು ಇಟ್ಕೊತಾ ಇದ್ದರೆ ಒಂದು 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 ಅಂತ ಸುಮ್ಮನೆ ಎಲ್ಲ ಜಾಸ್ತಿ ಆಗುತ್ತೆ. ನೋಡಿ ಇಷ್ಟು ತರಕಾರಿ ತೊಗೊಂಡು ಬಂದಿದ್ದೀವಿ. ಇಷ್ಟು ತರಕಾರಿ ಎಲ್ಲ ಇವಾಗ ಎಷ್ಟು ಬೇಕೋ ಅಷ್ಟೇ, ಒಂದು ವಾರಕ್ಕೆ ಅಂದರೆ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟೇ, ಪದೇ ಪದೇ ನಾವೇನು ತೊಗೊಳ್ಳೋದು ಇಲ್ಲ. ಏನಾದ್ರು ಎಮರ್ಜೆನ್ಸಿ ಬೇಕು ಅಂತ ಹೇಳಿದರೆ ಇಲ್ಲೇ ನಮ್ಮ ಮನೆ ಹತ್ರ ಒಂದು ಪುಟ್ಟ ಅಂಗಡಿ ಇದೆ, ಅಲ್ಲಿಗೆ ಹೋಗಿ ತೊಗೊಂಡು ಬರ್ತೀವಿ ಅಷ್ಟೇ. ಮತ್ತು ಸಂಜೆ ದೀಪನೂ ಹಚ್ಚಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ವೈಬು ಇದು. ಮಳೆ ಬರ್ತಾ ಇದ್ದಾಗ ದೀಪ ಉರಿಸ್ತಾ ಇದ್ರೆ ಒಂಥರ ಚೆನ್ನಾಗಿರುತ್ತೆ ಮನೆಯೊಳಗೆ. ಗಂಧದ ಕಡ್ಡಿ ಘಮ ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ ಸಂಜೆ ಟೈಮು. ಮತ್ತು ನಾನು ಅದೇ ಶಾಪಲ್ಲಿ ಒಂದು ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೆ. ನಮ್ಮ ಮನೇಲಿ ಹಲಸಿನ ಹಣ್ಣು ನಾವು ತರೋದೇ ಇಲ್ಲ, ಯಾಕೆಂದರೆ ತಂದರೆ ವೇಸ್ಟ್ ಆಗುತ್ತೆ. ಯಾಕಂದರೆ ಹಲಸಿನ ಹಣ್ಣು ದೊಡ್ಡಗಿರುತ್ತೆ, ಆಮೇಲೆ ಅಲ್ಲೇ ಕಟ್ ಮಾಡಿದ್ದಂತೂ ತರಲ್ಲ. ಸ್ವಲ್ಪ ನಾನು ಹಂಗೆ ಹಲಸಿನ ಹಣ್ಣೆಲ್ಲ ಎಲ್ಲರೂ ತೆಗ್ದಿದ್ದೆಲ್ಲ ಅಷ್ಟಾಗಿ ತಿನ್ ತಿಂದು ಅಭ್ಯಾಸ ಇಲ್ಲ ನಂಗೆ ಹೊರಗಡೆ ಎಲ್ಲೂ ತೊಗೊಂಡು. ಮನೇಲಿ ಎಲ್ಲರೂ ತೊಗೊಂಬಂದರೆ ಈ ಥರ ಕಟ್ ಮಾಡಿಕೊಂಡು ತಿನ್ನೋಣ, ಚಿಕ್ಕದು ಸಿಕ್ಕಿದಾಗ ತೊಗೊಬರೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೆ. ಅಂಬ್ಲಿ ಹಲ್ಸು ಕೊಟ್ಬಿಟ್ಟಿದ್ರು ನಮಗೆ. ಅಂಬ್ಲಿ ಹಲ್ಸು ಗೊತ್ತಲ್ವ ನಿಮಗೆ, ಅದು ತಿನ್ನೋಕ್ಕೆ ಆಗಲ್ಲ, ಫುಲ್ಲು ನಾರು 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 ಥರ ಇರುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ ಅದನ್ನು ಅಷ್ಟು ಚೆನ್ನಾಗಿ. ಅದರಲ್ಲಿ ಏನಾದರೂ ಮಾಡಬೇಕಷ್ಟೆ, ಸ್ವೀಟ್ ಆ ಥರದ್ದು ಏನಾದರೂ ಮಾಡಬೇಕಷ್ಟೇ. ಹಾಗಾಗಿ ಹೆಂಗೋ ಹಂಗೋ ಹಿಂಗೋ ಕಟ್ ಮಾಡಿದೆ, ನಂಗೆ ಮರೆತು ಹೋಗ್ಬಿಟ್ಟಿತ್ತು ಹೆಂಗೆ ಕಟ್ ಮಾಡೋದು ಯಾವ ಥರ ಅಂತ. ಆಲ್ಮೋಸ್ಟ್ ನಮ್ಮ ಅಪ್ಪ ಕಟ್ ಮಾಡಿ ನಂಗೆ ಅವಾಗ ನೆನಪಷ್ಟೇ.
Hi, welcome to my channel. ಅರ್ಧಕ್ಕರ್ಧ ಕೊಳ್ತೆ ಹೋಗಿದೆ.
ನೀವು ಉಚಿತ ಕಾಲೇಜ್ ವಾತಾವರಣ ಹಾಳು ಮಾಡಬಾರ್ದು. ಸಮಸ್ಯೆಗಳನ್ನ, ಈಗೋಗಳನ್ನ ಬಗೆಹರಿಸ್ಕೊಂಡ್ರೆ college, otherwise no. You guys are suspended. Out, out of here. Diva, ಇವತ್ತಿನ ಗ್ಯಾಂಗ್ ವಾರ್ ಶುರುವಾಗಿದ್ದೆ ನಿನ್ನಿಂದ. ನೀನು ಹಾಸ್ಟೆಲ್.
ಮಕ್ಕಳಿಗಂತೂ ಒಂದು ಹಣ್ಣು ಕೊಡೋಂಗಿಲ್ಲ, ಆದರೂ ನಮ್ಮ ಪಾಪು ಮೂರು ಹಣ್ಣು ತಿನ್ಕೊಂಡ್ಲು. ಅದು ಹೆಂಗೋ ಗೊತ್ತಿಲ್ಲ, ಹೊಟ್ಟೆ ನೋವು ಬಂದುಬಿಡತ್ತೆ. ಅಷ್ಟು ಒಳ್ಳೇದಲ್ಲ, ದೊಡ್ಡವ್ರಿಗೆ ಅದು ಒಳ್ಳೇದಲ್ಲ, ಹೊಟ್ಟೆ ನೋವು ಬರುತ್ತೆ.
ಏನು? ಓಹೋ, ಹಾಂ, ಜೋರಾಗಿ
ಏ
ಎಗ್ರು ಬಿಟ್ಲು, ಎಗ್ಲು ಬಿಟ್ಲಿಲ್ಲ ಪಾಪಚ್ಚಿ. ಬುಜ್ಜಿ ಕೊಡ್ಸೋಣ? ಹಾಂ, ಬುಜ್ಜಿ.
ಏನೋ ಬಂದಿರೋದಿದು?
ಸತತ ಒಂದು ಗಂಟೆಗಳ ಕಾಲ ಹಲಸಿನ ಹಣ್ಣು ಕುಯ್ದು ಬಿಡಿಸು ಎಲ್ಲ ಇಟ್ಟು, ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಾಯಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಯೂಶ್ವಲಿ ನಮ್ಮೂರಲ್ಲಿ ಗಣಪತಿ ದೇವಸ್ಥಾನ ಇದೆ, ಆ ಗಣಪತಿ ದೇವಸ್ಥಾನದಲ್ಲಿ ಪ್ರಸಾದ ಥರ ಕೊಡ್ತಾಯಿದ್ರು. ನಂಗೆ ಅದು ನೆನಪಾಗಿ ನಾನು ಇವಾಗ ಅದನ್ನು ಮಾಡ್ಕೊಂಡು ತಿಂದೆ. ಮತ್ತು ಹಲಸಿನ ಹಣ್ಣು ಬೀಜ ಅದನ್ನು ಬೇಯಿಸ್ಕೊಂಡು ಸುಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಡೇನ ಈ ರೀತಿ ಎಂಜಾಯ್ ಮಾಡಿದ್ವಿ, ಈ ಥರ ಕಂಪ್ಲೀಟ್ ಮಾಡಿದ್ವಿ. ಹೇಗೆ ಅನ್ನಿಸ್ತು ಅಂತ ಈ ವ್ಲಾಗ್ನ ನೀವು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ ವ್ಲಾಗ್ ಅಂತ ನಂಗೆ ಹೇಳಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್.